ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Sri Lanka ವಿರುದ್ಧ ಎರಡು ಜೀರೋ ಅಂತರದಲ್ಲಿ ಸರಣಿ ಗೆದ್ದ ಟೀಮ್ ಇಂಡಿಯಾ. ಇನ್ನೂ ಒಂದು ಪಂದ್ಯ ಬಾಕಿ ಇರುವಂತೆ ಟೀಮ್ ಇಂಡಿಯಾ ಮಡಲಿಗೆ ಸರಣಿ. ಹಾರ್ದಿಕ್ ravi bishnoi ಆರ್ಭಟಕ್ಕೆ ಲಂಕಾ ಧೂಳಿಪಟ. ಇನ್ನು ಇದರ ಒಂದು ಸಂಪೂರ್ಣ ಹೈಲೈಟ್ಸ್ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾ ಈ ಒಂದು ಸರಣಿಯನ್ನು ವೈಟ್ ವಾಶ್ ಮಾಡುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಟಾಸ್ ಗೆದ್ದ ಟೀಮ್ ಇಂಡಿಯಾ ನಾಯಕ ಸೂರ್ಯಕುಮಾರ್ ಯಾದವ್ ಬಾಲಿಂಗ್ ಮಾಡಿದರು. ಇದರ ಬ್ಯಾಟಿಂಗ್ ಮಾಡಿದ ಶ್ರೀಲಂಕಾ ತಂಡ ನಿಗದಿತ ಇಪ್ಪತ್ತು ಓವರ್ಗೆ ಒಂಬತ್ತು ವಿಕೆಟ್ ಕಳೆದುಕೊಂಡು ನೂರ ಅರವತ್ತ ಒಂದು ರನ್ ಗಳಿಸಿತು. ಇನ್ನು ಶ್ರೀಲಂಕಾ ತಂಡದ ಪರ ಕುಶಾಲ್ ಪೆರೇರಾ ಐವತ್ತ ಮೂರು ನೋಡಿದರೆ ಪಾತುಮ್ ನಿಸ್ಸಂಕ ಮೂವತ್ತೆರಡು, ಕಮಿಂದು ಮೆಂಡಿಸ್ ಇಪ್ಪತ್ತಾರು ನೋಡಿದರು. ಇನ್ನು ಟೀಮ್ ಇಂಡಿಯಾ ಪರ ravi bishnoi ಮೂರು ವಿಕೆಟ್ ಪಡೆದರೆ Hardik pandy ಮತ್ತು ಅರ್ಷದೀಪ್ ತಲಾ ಎರಡು ವಿಕೆಟ್ ಪಡೆದರು. ಬಟ್ ಈ ಗುರಿ ಬೆನ್ನತ್ತಿದ ಟೀಮ್ ಇಂಡಿಯಾಗೆ ಆರಂಭದಲ್ಲಿ ಮಳೆ ಅಡ್ಡಿಪಡಿಸಿತು. ಅಂದರೆ ಈ ಒಂದು ಪಂದ್ಯವನ್ನು ಎಂಟು ಓವರ್ಗೆ ಟೀಮ್ ಇಂಡಿಯಾಗೆ ಎಂಬತ್ತ ಒಂದು ರನ್ ಟಾರ್ಗೆಟ್ ಕೂಡ ಇಲ್ಲಿ ನೀಡಿತ್ತು. ಆದರೆ ಟೀಮ್ ಇಂಡಿಯಾ ಈ ಒಂದು ಟಾರ್ಗೆಟನ್ನು ಕೇವಲ ಮೂರು ವಿಕೆಟ್ ಕಳೆದುಕೊಂಡು ಸಿಕ್ಸ್ ಪಾಯಿಂಟ್ ತ್ರೀ ಓವರ್ಗೆ ಮುಕ್ತಾಯಗೊಳಿಸಿದೆ. ಟೀಮ್ ಇಂಡಿಯಾ ಪರ ಯಶಸ್ವಿ ಜೈಸ್ವಾಲ್ ಅವರು ಮೂವತ್ತು ರನ್ ಹೊಡೆದರೆ ಸೂರ್ಯಕುಮಾರ್ ಯಾದವ್ ಇಪ್ಪತ್ತಾರು, ಇನ್ನು Hardik pandy ಅಜಯ್ ಒಂಬತ್ತು ಬಾಲ್ಗೆ ಇಪ್ಪತ್ತೆರಡು ರನ್ ಹೊಡೆದು ಟೀಮ್ ಇಂಡಿಯಾವನ್ನು ಗೆಲ್ಲಿಸಿದರು. ಇನ್ನು ಶ್ರೀಲಂಕಾ ಪರ ಮಹೇಶ್ ತೀಕ್ಷಣ ಒಂದು ವಿಕೆಟ್ ಪಡೆದರೆ ಮತೀಶ್ ಪತಿರಾನ ಒಂದು, ವನಿಂದು ಹಸರಂಗ ಕೂಡ ಒಂದು ವಿಕೆಟ್ ಪಡೆದರು. ಹೀಗಾಗಿ ಟೀಮ್ ಇಂಡಿಯಾ ಡಕ್ವರ್ತ್ ಲೂಯಿಸ್ ನಿಯಮದ ಪ್ರಕಾರ ಏಳು ವಿಕೆಟ್ನಿಂದ ಗೆದ್ದಿದೆ. ವಿಡಿಯೋ ಇಷ್ಟದ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.